ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ಸಿಲ್ಕ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಮೇಳವನ್ನು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹದಿನೇಳು ದಿನಗಳ ಕಾಲ ನಂಜರಾಜ ಬಹದ್ದೂರ್ ಛತ್ರ ಮೈಸೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಮೇಳದಲ್ಲಿ ಕಾಶ್ಮೀರದಿಂದ ಕಾಂಚೀಪುರಂನವರೆಗೆ ರೇಷ್ಮೆ ಸೀರೆ ಉತ್ಪಾದಕರು ರೇಷ್ಮೆ ವಿನ್ಯಾಸಗಾರರು ಮತ್ತು ರೇಷ್ಮೆ ಸಹಕಾರ ಸಂಘಗಳು ಅರವತ್ತಕ್ಕೂ ಹೆಚ್ಚಿನ ಮಳಿಗೆಗಳಲ್ಲಿ ತಮ್ಮ ರಾಜ್ಯದ ಸಾಂಪ್ರದಾಯಿಕ ರೇಷ್ಮೆ ಸೀರೆ ಮತ್ತು ಉತ್ಪನ್ನಗಳನ್ನು ಮೈಸೂರು ಜನತೆಯ ಮುಂದೆ ಪ್ರತಿದಿನ ಬೆಳಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಪ್ರದರ್ಶಿಸಿ ಮಾರಾಟ ಮಾಡುವರು हा दिसैक हैन बिकडा पओ अड्ल छ हैन बिकडा बे नि हा सर मेडम नन इठोल्ला अनि द बनि न अबी ಬೇಕು ನಕ್ಷ ಚೆನ್ನ ಇಲ್ಲಿ ನೋಡಿ ಯಾರು ನಗ್ತಾ ಇಲ್ಲ ಇಲ್ಲಿ ನೋಡಿ ಇಲ್ಲಿ ನೋಡಿ ಮೇಡಮ್ கேமரா சொல்லி <laughs> ಡಿಫ್ರೆನ್ಸ್ ಅದಿಯಾ ಅಂತ ಹೇಳಿ ಅವರು ಒಳ್ಳೆ ಸಿಲ್ಕ್ ಇಂಡಿಯಾ ಥರ ನಮಗೆ ಹದಿನೇಳು ರಾಜ್ಯಗಳಿದೆ ಸೆವೆಂಟೀನ್ ರಾಜ್ಯ ಅಂದರೆ ಏನು ಹಿಂಗಾರ್ಟದ್ ಮಾಸ್ ಅಲ್ಲ ಸೊ ಅಲ್ಲಿಂದ ಒಂದೊಂದು ವಿಭಿನ್ನವಾದ ಸ್ಯಾರಿ ಕಲೆಕ್ಷನ್ಸ್ಗಳಿದೆ ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಬರಬೇಕು ಇಲ್ಲಿ ಬಂದರೆ ಮೇ ಬಿ ಒಬ್ಬೊಬ್ಬರು ಒಂದು ಹತ್ತು ಸ್ಯಾರಿ ಅಂತ ತೊಗೊಂಡು ಹೋಗೋದು ಡೌಟ್ ಇಲ್ಲ ಯಾಕಂದರೆ ನನಗೆ ನೋಡಿ ನೋಡ್ತಾ ನನಗೊಂದು ಐದು ಸಾರಿ ಇಷ್ಟ ಆಗೋಗಿದೆ ಸೊ ಪ್ರತಿಯೊಬ್ಬರಿಗೂ ಏನು ಹೇಳ್ತೀನಿ ಅಂತ ಅಂದರೆ ಎಲ್ಲೆಲ್ಲೋ ಮಾರ್ಕೆಟ್ ಅಂತ ಸುತ್ತದ್ದು ಬೇಡ ಈ ಜಾಗಕ್ಕೆ ಬಂದರೆ ನಮಗೆ ಕಣ್ಣಕ್ಕೆ ಬೇಕಾದಂಥ ಸ್ಯಾರೀಸ್ ಇದೆ ಆ್ಯಂಡ್ ನಾವು ಐ ಜಸ್ಟ್ ಬ್ಯೂಟಿಫುಲ್ ಕಲೆಕ್ಷನ್ ಹ್ಯಾಂಡ್ ಪ್ರಿಂಟ್ ಆಗಲಿ ಓವನ್ ಆಗಲಿ ಸೊ ಕೈಯಲ್ಲೇ ಮಾಡಿರೋದು ಸ್ಯಾರೀಸ್ ಇದೆ ಸೊ ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಸೊ ಒಂದನೇ ತಾರೀಕು ಇರುತ್ತೆ ಎಲ್ಲರೂ ಬಿಡು ಮಾಡಿಕೊಂಡು ಬಂದು ವರ್ಮಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಬಫ್ರೀತ್ ಬರ್ತಾ ಇದೆ ಸೊ ನಿಮ್ಮ ಮನೆಗೆ ಲಕ್ಷ್ಮಿಗೆ ಕೂರ್ಸೋಕ್ಕೋಸ್ಕರ ಒಂದು ಒಳ್ಳೆ ಸ್ಯಾರಿನ ತಗೊಂಡೋಗಿ ಅಂತ ನನಗೆ ತುಂಬಾ ಎಲ್ಲ ಥರನೂ ಚೆನ್ನಾಗಿದೆ ಸಿ ಒಂದು ಸಿಲ್ಕ್ ಸ್ಯಾರೀಸಲ್ಲಿ ನೋಡಿದ್ರೆ ಅಲ್ಲೂ ಚೆನ್ನಾಗಿದೆ ಕ್ರೇಪಲ್ಲಿ ಬಿಹಾರ್ ಕಲೆಕ್ಷನ್ಸ್ ಅಂತ ಹೇಳಿಬಿಟ್ಟು ಸಮಥಿಂಗ್ ಕಾಟನ್ ಪ್ರಿಂಟು ಈ ಆಫ್ ವೇರ್ಸು ಆ ಥರ ವೇರ್ಸ್ಗಳು ತುಂಬ ಚೆನ್ನಾಗಿದೆ ಓನ್ಲಿ ಫೆಸ್ಟಿವಲ್ ಕಲೆಕ್ಷನ್ಸ್ ಅಲ್ಲ ಎವ್ರಿ ಡೇ ಕಲೆಕ್ಷನ್ಸ್ಗಳು ತುಂಬ ಚೆನ್ನಾಗಿದೆ ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು ರಿಂಗ್ಸ್ ಸೊ ಬನಾರಸ್ ಸ್ಯಾರೀಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಸೊ ಐ ಎಲ್ಲ ಇತ್ತೀಚಿನ ದಿನಗಳಲ್ಲಿ ಔಟ್ ಆಫ್ ಕಂಟ್ರಿ ಜಾಸ್ತಿ ಸ್ಯಾರಿಗಳನ್ನೇ ಮಾಡ್ತಿದ್ದೀನಿ ಹೌದು ಈಗ ಇತ್ತೀಚೆಗೆ ನಾನು ದುಬೈಗೂ ಹೋಗಿ ಬಂದೆ ಅಲ್ಲೂ ಹೇಳ್ಬೇಕಂತಂದ್ರೆ ಕನ್ನಡಿಗರು ಸೀರೆಯಲ್ಲಿ ಓಡಾಡ್ತಾ ಇದ್ದಾರೆ ಇಮ್ಯಾಜಿನ್ ಮಾಡಿ ಬೇರೆ ಕಂಟ್ರೀಲಿ ಬೇರೆ ಹೊರದೇಶದಲ್ಲೂ ನಮ್ಮ ಸೀರೆಗೆ ಅಷ್ಟು ಮಹತ್ವ ಕೊಡ್ಬೇಕಾದ್ರೆ ನಾವು ಭಾರತೀಯರಾಗಿ ನಾವು ಅದಕ್ಕೆ ಫಸ್ಟ್ ಇಂಪಾರ್ಟೆನ್ಸ್ ಹೆಣ್ಮಕ್ಳು ಅಂದ್ರೆ ಸೀರೆ ಸೀರೆ ಅಂದ್ರೆ ಹೆಣ್ಮಕ್ಳು ಯಾವತ್ತೂ ಆ ಕಲ್ಚರ್ ಹೋಗಬಾರ್ದು ಸೊ ನಮ್ಮಲ್ಲೇ ಇರಲಿ ಅಂತ ಭೇಟಿ ಅದು ಖಂಡಿತ ಇರುತ್ತೆ ಯಾಕಂದ್ರೆ ಇವಾಗ ಇಲ್ಲಿ ಒಂದೇ ಥರ ಕಲೆಕ್ಷನ್ಸ್ ಇರಲ್ಲ ಬೇರೆ ಮೇಳದಲ್ಲಿ ಏನ್ಮಾಡ್ತಾರೆ ಒಂದೇ ಕಲೆಕ್ಷನ್ಸ್ ಇರುತ್ತೆ ಇಲ್ಲಿ ವಿಭಿನ್ನವಾದ ಕಲೆಕ್ಷನ್ಸ್ ಇದೆ ಜೊತೆಗೆ ಸೊ ಒಂದೇ ತರ ಅಂತ ನಿಮಗೆ ಸಿ ಇವಾಗ ಒಂದ್ ಕಡೆ ಹೋದ್ರೆ ಬರೀ ಒಂದು ಸಿಲ್ಕ್ ಸ್ಯಾರೀಸೆ ಪ್ರೋಮೋ ಮಾಡ್ತಾರೆ ಇಲ್ಲಿ ಬಂದರೆ ನಿಮಗೆ ಸಲ್ವಾರ್ ಪೀಸಸ್ ಇದೆ ನಾನು ಈಗ ನೋಡಿದೆ ಸೊ ಎಲ್ಲ ವೆರೈಟಿ ಆಫ್ಸ್ ಇದೆ ಜೊತೆಗೆ ಹ್ಯಾಂಡ್ ಮೇಡ್ಸ್ ಇರೋದ್ರಿಂದ ದಟ್ ಇಸ್ ಅ ವೆರಿ ಗುಡ್ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ ಯಾರು ಮನೇಲಿ ಕೂರಿದೆ ಬೇಗ ಬನ್ನಿ ನಂಜ ಬಹದ್ದೂರ್ ಚೌಟ್ರಿಲ್ಲಿ ನಡೀತಾ ಇದೆ ಇದು ಒಂದನೇ ತಾರೀಕು ಬಂದು ಬಂದು ವರ್ಮಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲಾಗಿ ಲಕ್ಷ್ಮಿ ಕೂರ್ಸೋಕ್ಕೋಸ್ಕರ ಸೀರೆನ ತಗೊಂಡೋಗಿ ಅಂತ ಕೇಳ್ಕೊಳ್ತೀವಿ ನಮಗೆ ಇಲ್ಲಿ ಒಂದು ಈ ಮೈಸೂರು ಬರಬೇಕು ಅಂದರೆ ಒಂದು ಹೆದರಿಕೆನೂ ಇರ್ತದೆ ಏನಪ್ಪಾ ಅಂತಂದರೆ ನಮಗೆ ಆ ಕಸ್ಟಮರ್ಗೆ ಅವ್ರಿಗೆ ಬೇಕಾದಂಥ ವೆರೈಟೀಸ್ನ ನಾವು ಇಲ್ಲಿಗೆ ತರಲೇಬೇಕಾಯ್ತದೆ ಬಟ್ ಈ ಸಲ ನಾವು ಒಂದು ಹದಿನಾರು ದಿವಸದ ಒಂದು ಲಾಂಗ್ ಟರ್ಮ್ ಮೇಳ ಅಂತ ಮಾಡ್ತಾ ಇದೀವಿ ಅಂದರೆ ಯಾವತ್ತೂ ಇಲ್ಲಿ ಆರು ದಿವಸ ಇಲ್ಲ ಹತ್ತು ದಿವಸ ಇರ್ತಿತ್ತು ಇದು ಹದಿನಾರು ದಿವಸ ನಾವು ಮಾಡ್ತಾ ಇದ್ದೀವಿ ಇದರ ಉದ್ದೇಶ ಏನಪ್ಪ ಅಂದರೆ ನಾವು ಪ್ರತಿ ಸಲೂ ಬರಬೇಕಾದ್ರೆ ಒಂದು ಥೀ ಇಟ್ಕೊಂಬರ್ತೀವಿ ಈ ಸಲ ನಾವು ಬನಾರಸ್ ಇಟ್ಕೊಂಬಂದಿದ್ದೀವಿ ಯಾಕೆ ಅಂತಂದರೆ ತುಂಬ ವೆರೈಟೀಸ್ ಅಂದರೆ ಬನಾರಸ್ ಇದೆ ಫಸ್ಟ್ ಟೈಮ್ ಅಂತ ಅನ್ಬೋದು ಮೈಸೂರಿಗೆ ಒಟ್ಟು ಇಪ್ಪತ್ತ್ ಮೂರು ಮಳಿಗೆ ಕವರಿ ಬನಾರಸಿ ಅಂದರೆ ಐವತ್ತು ಮಳಿಗೆಯಲ್ಲಿ ಇಪ್ಪತ್ತ್ಮೂರು ಮಳೆಗೆ ವಿವಿಧ ವೆರೈಟಿ ವಿವಿಧ ಬಗೆಯ ಬನಾರಸ್ ಸೀರೆಗಳನ್ನ ವೈಭವವನ್ನು ನಮ್ಮ ಒಂದು ಕಸ್ಟಮರ್ ಮೈಸೂರಿನ ಕಸ್ಟಮರು ಮತ್ತು ಸುತ್ತಮುತ್ತಲ ಕಸ್ಟಮರು ಬಂದು ಇಲ್ಲಿ ನೋಡ್ಬೋದು ಆ ಬನಾರಸ್ ಸೀರೆ ಹೇಗಿದೆ ಅಂತಂದರೆ ಏಯ್ಟ್ ಹಂಡ್ರೆಡಿಂದ ಶುರುವಾಗಿ ಒಟ್ಟು ಎಂಬತ್ತು ಸಾವಿರ ರೂಪಾಯಿವರೆಗೂ ಬೆಲೆಯಲ್ಲಿದೆ ಪ್ರತಿಯೊಂದು ಮಳಿಗೆಯಲ್ಲೂ ವಿವಿಧ ಬಗೆಯ ಬನಾರಸಿ ಸೀರೆಗಳನ್ನ ಅಂದರೆ ಬ ಬನಾರಸಿ ವೈಭವ ಅಂತಲೇ ನಾವು ಹೇಳ್ಬೋದು ಅಂದರೆ ನೆನ್ನೆಯಲ್ಲೂ ಕಸ್ಟಮರ್ ಬಂದಿರು ಈಗಲೂ ಇಲ್ಲೊಬ್ರು ಕಸ್ಟಮರ್ ಬಂದವರು ಅವ್ರು ಹೇಳ್ತಾವ್ರೆ ನಮ್ಮ ಮನೇಲಿರೋದೆಲ್ಲ ಬರೀ ಸಿಲ್ಕ್ ಇಂಡಿಯಾ ಸೀರೆನೇ ಅಂತಲೇ ಅಂದರೆ ಅಷ್ಟು ಮನೆ ಮಾತಾಗಿದೆ ಸಿಲ್ಕ್ ಇಂಡಿಯಾ ಬಟ್ ಆ ಒಂದು ಭಯ ನಮಗೂ ಇರೋ ಇರ್ತದೆ ಯಾಕೆಂದರೆ ನಾವು ಮೈಸೂರಿಗೆ ತಂದರೆ ಒಂದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮತ್ತು ಒಂದು ಅಫರ್ಡಬಲ್ ಪ್ರೈಸಲ್ಲಿ ನಾವು ತರಲೇಬೇಕು ಆ್ಯಕ್ಚುಲಿ ಮುಂದೆ ಈಗ ಹಬ್ಬಗಳಿದೆ ಒಂದು ವರಮಲಕ್ಷ್ಮಿ ಬರ್ತದೆ ನಮ್ಮದು ಲಕ್ಷ್ಮಿ ಕೂರಿಸ್ತಾರೆ ಅದಕ್ಕೆ ವರ್ಷದಿಂದ ಒಂದು ಹೊಸ ಸೀರೆ ಖರೀದಿ ಮಾಡಬೇಕು ಅಂತ ಇಟ್ಕೊಂಡಿರ್ತಾರೆ ಮತ್ತು ಬಕ್ರೀದ್ ಫೆಸ್ಟಿವಲ್ ಬರ್ತೈತೆ ಅಲ್ಲಿ ಅದರಲ್ಲೂ ಸುಧಾರ ಸೀರೆಗಳು ಮತ್ತು ಸಲ್ವಾರ್ ಕಮೀಜ್ಗಳು ಮತ್ತು ಬನಾರಸಿ ಸೀರೆಗಳನ್ನ ಅವರು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ ಪರ್ಚೇಸ್ ಮಾಡ್ತಾರೆ ಇವೆಲ್ಲ ಮನಗಂಡು ಅಭಿವೃದ್ಧಿ ಸಂಸ್ಥೆ ಈ ಬಾರಿ ಒಟ್ಟು ಐವತ್ತು ಮೂರು ಮೂವತ್ತ್ಮೂರು ಮಳಿಗೆಯಲ್ಲಿ ಒಟ್ಟು ಹದಿನಾರು ರಾಜ್ಯದ ಒಂದು ಸಾಂಪ್ರದಾಯಿಕ ಸೀರೆಗಳನ್ನು ನಾವು ಒಂದೇ ಕಡೆ ನಾವು ನೇರವಾಗಿ ನಾವು ಕಸ್ಟಮರ್ಗೆ ಇದ್ದೀವಿ ಅಂತ ನಾವು ಈ ಮೂಲಕ ಹೇಳ್ತೀನಿ ಬಟ್ ಹದಿನಾರು ದಿವಸ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಒಂದು ವ್ಯೂವರ್ಸ್ನ ಎಂಕರೇಜ್ ಮಾಡಬೇಕು ಅಂತ ಈ ಮೂಲಕ ಕೋರ್ಕೊಡ್ತೀನಿ ನಾನು ನಾವು ಮೈಸೂರಲ್ಲಿ ಮೋರ್ ದೆನ್ ಹಂಡ್ರೆಡ್ ಶೋ ಆಗಿದೆ ಸರ್ ಆ್ಯಕ್ಚುಲಿ ಎರಡು ಸಾವಿರದ ಹನ್ನೊಂದನೇ ಇಸ್ನಿಂದ ಮಾಡ್ತಾಯಿದ್ದೀವಿ ಪ್ರತಿಯೊಬ್ಬರಿಗೂ ಸಹ ಪ್ರತಿಯೊಂದು ಮನೇಲೂ ಸಹ ಈ ಮನೆ ಮಾತಾಗೈತೆ ನಮ್ಮ ಗ್ರಾಹಕರವರೇ ಅಂದರೆ ನೆನ್ನೆಯಿಂದನೇ ಸ್ಟಾರ್ಟ್ ಆಗೋರೆ ಬಂದು ಪರ್ಚೇಸ್ ಮಾಡ್ತಾರೆ ಸರ್ ಪ್ರೈಸಸ್ ತುಂಬ ಚೆನ್ನಾಗಿರುತ್ತೆ ಸರ್ ಅಂದರೆ ಏಯ್ಟ್ ಹಂಡ್ರೆಡಿಂದ ಶುರುವಾಗಿ ಅಪ್ ಟು ಒಂದು ಲಕ್ಷದವರೆಗೂ ಬೆಲೆಯಲ್ಲಿ ಸಿಗ್ತದೆ ಅಂದರೆ ಬೇರೆ ಒಂದು ಕಡೆ ಪರ್ಚೇಸ್ ಮಾಡೋದಕ್ಕಿಂತ ಇಲ್ಲಿ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಅವ್ರಿಗೆ ಆಲ್ರೆಡಿ ಗೊತ್ತು ಕಸ್ಟಮರ್ಗೆ ಇದು ಇಲ್ಲಿ ಯಾವ ಪ್ರೈಸಲ್ಲಿ ಸಿಗ್ತದೆ ಅನ್ನೋದು ಅಂದರೆ ಈ ರೀತಿ ವೆರೈಟಿ ಬೇರೆ ಕಡೆ ಎಲ್ಲೂ ಸಿಗಲ್ಲ ಆ್ಯಕ್ಚುಲಿ ಯಾಕೆಂದರೆ ಬನಾರಸ್ ಅಂತಂದರೆ ಸೀರೆ ತಗೋಬೋದು ಅಂದರೆ ಇಲ್ಲಿ ಎಲ್ಲ ಬೇಕಾದರೂ ತಗೋಬೋದು ಆದರೆ ಅದರದ್ದೇ ಸಂಬಂಧಪಟ್ಟಂಗೆ ದುಪ್ಪಟ್ಟ ಅದ್ರ ಸಂಬಂಧಪಟ್ಟಂಗೆ ಡ್ರೆಸ್ ಮೆಟೀರಿಯಲ್ ರನ್ನಿಂಗ್ ಮೆಟೀರಿಯಲ್ ಇವೆಲ್ಲ ಎಲ್ಲೂ ಸಿಗಲ್ಲ ಸರ್ ಆ್ಯಕ್ಚುಲಿ ಇಲ್ಲೇ ಬಂದು ತಗೋಬೇಕು ಮತ್ತೆ ನೆಕ್ಸ್ಟ್ ಬಂದ್ರೂ ನೆಕ್ಸ್ಟು ಇಲ್ಲೇ ತಗೋಬೇಕು ಸರ್ ಇನ್ನೆಲ್ಲೂ ಬೆಂಗಳೂರಿಗೆ ಬೆಂಗಳೂರಿಗೋರು ಸಿಗಲ್ಲ ಮೈಸೂರಿಗೂ ಸಿಗಲ್ಲ ಇನ್ನೆಲ್ಲೂ ಶೋರೂಮಲ್ಲಿ ಅವರು ಸುದಾ ಇಡೋಕ್ಕಾಗಲ್ಲ ಈ ಥರ ಯಾಕೆಂದರೆ ವಿವರ್ಸ್ ಅವರು ಗೊತ್ತಿರ್ತದೆ ಅವ್ರ ಕಸ್ಟಮರ್ ಟೇಸ್ಟ್ ಗೊತ್ತಿರ್ತದೆ ಮತ್ತು ಅವರಿಗೆ ಕಾಂಟ್ಯಾಕ್ಟ್ ಇರ್ತದೆ ಇಲ್ಲಿ ಕಸ್ಟಮರಿಂದ ನೀವು ಬರ್ತಾ ಇದ್ರೆ ನನಗೆ ಈ ಥರ ಮೆಟೀರಿಯಲ್ ತಗೊಂಬನ್ನಿ ಅಂತ ಅದರಿಂದ ಟೇಸ್ಟ್ ಕಸ್ಟಮರ್ಗೆ ಏನಿರ್ತದೆ ಆ ಟೇಸ್ಟಲ್ಲಿ ಅವ್ರು ತಗೊಂಬಂದಿರ್ತಾರೆ ಬೇಗ ಅವರು ಗ್ರಾಹಕರಿಗೆ ಒಂದು ಮನಸ್ಸಿಗೆ ಖುಷಿಯಾಗಂಥ ಒಂದು ಉತ್ಪನ್ನವನ್ನು ಕೊಟ್ಟು ಹೋಗ್ತಾರೆ ಸರ್ ಆಕ್ಚುಲಿ ಥ್ಯಾಂಕ್ ಯು ಥ್ಯಾಂಕ್ ಯು